ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಶಾಸಕರು ತೋಟಗಾರಿಕೆ ಜಾಗದಲ್ಲಿ ವ್ಯಾಪಾರ ಮಾಡಲು ಹೇಳಿದರು, ಅತಿಕ್ರಮಣ ಮಾಡಿದರೆ ಕೇಸ್ ದಾಖಲು ಎನ್ನುತ್ತಿದ್ದಾರೆ ಅಧಿಕಾರಿಗಳು. ಹೊರ ರಾಜ್ಯಕ್ಕೆ ಪಡಿತರ ಹಕ್ಕಿ ಕಳ್ಳ ಸಾಗಾಟ, ಕಂಟೈನರ್ ವಶಕ್ಕೆ ಪಡೆದ ಅಧಿಕಾರಿಗಳು, ಕೇಸ್ ದಾಖಲು. ನಾಳೆ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ, ಸಕಲರು ಪಾಲ್ಗೊಳ್ಳಲು ವಿಶ್ವನಾಥ್ ಚೌಧರಿ ಮನವಿ. ಐವತ್ತರ ಸಂಭ್ರಮದಲ್ಲಿ ರಾಯಚೂರು ಸಮುದಾಯ, ಇಪ್ಪತ್ತೊಂದಕ್ಕೆ ವಿಚಾರ ಸಂಕಿರಣ, ರಂಗಗೌರವ ನಾಟಕ ಪ್ರದರ್ಶನ. ಸುಕಲ್ಪೇಟೆಯ ಜನತಾ ಓಣಿಯಿಂದ ರೈಲ್ವೆ ಸ್ಟೇಷನ್ಗೆ ತೆರಳುವ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ನಗರದ ಪ್ರಮುಖ ರಸ್ತೆಗಳಲ್ಲಿ ವ್ಯಾಪಾರ ಮಾಡುತ್ತಿದ್ದ ಬೀದಿ ವ್ಯಾಪಾರಿಗಳನ್ನು ತೆರವುಗೊಳಿಸಿ ಒಂದು ವರ್ಷ ಕಳೆದರೂ ಅವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಲ್ಲ. ಸತತ ಒತ್ತಡದಿಂದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ತೋಟಗಾರಿಕೆ ಇಲಾಖೆ ಜಾಗದಲ್ಲಿ ವ್ಯಾಪಾರ ಮಾಡಲು ತಿಳಿಸಿದರು. ಅಧಿಕಾರಿಗಳಿಗೂ ಮೌಖಿಕವಾಗಿಯೂ ಹೇಳಿದರು. ತೋಟಗಾರಿಕೆ ಜಾಗದಲ್ಲಿ ವ್ಯಾಪಾರಕ್ಕಾಗಿ ಜಾಗ ಅಳತೆಗೆ ಹೋದರೆ ತೋಟಗಾರಿಕೆ ಅಧಿಕಾರಿ ಮೇಲಿಂದ ನಮಗೆ ಆದೇಶವಿಲ್ಲ, ಹೀಗಾಗಿ ಇಲ್ಲಿ ವ್ಯಾಪಾರ ಮಾಡಲು ಬಿಡುವುದಿಲ್ಲ ಎನ್ನುತ್ತಾರೆ. ಏನು ಮಾಡಬೇಕು ತೋಚದಾಗಿದೆ ಎಂದು ಬೀದಿ ಬದಿ ವ್ಯಾಪಾರ ಸಂಘದ ಮುಖಂಡರಾದ ಕಾಸಿಂ ಸಾಬ್ ಕಾರ್ಪೊರೇಟರ್ ಹೇಳಿದರು.
ಎರಡು ವರ್ಷಗಳಿಂದ ವ್ಯಾಪಾರ ಇಲ್ಲದೆ ಜೀವನ ನಡೆಸಲು ತೊಂದರೆಯಾಗಿದೆ. ಬ್ಯಾಂಕ್ ಹಾಗೂ ಫೈನಾನ್ಸ್ ಕಿರುಕುಳ ತಾಳಲಾರದೆ ಕೆಲವು ವ್ಯಾಪಾರಿಗಳು ಸಾವನ್ನಪ್ಪಿದ್ದಾರೆ. ಈಗ ಶಾಸಕರು ಕಣ್ತೆರೆದು ತೋಟಗಾರಿಕೆ ಇಲಾಖೆಯ ಜಾಗದಲ್ಲಿದ್ದ ವ್ಯಾಪಾರ ಮಾಡಲು ಅವಕಾಶ ಮಾಡಲು ತಿಳಿಸಿದ್ದಾರೆ ಮತ್ತು ಅಧಿಕಾರಿಗಳನ್ನು ಕರೆಯಿಸಿ ಶೆಡ್ ಹಾಕಿಕೊಂಡು ವ್ಯಾಪಾರ ಮಾಡಲು ಅವಕಾಶ ನೀಡಿ ಎಂದು ಶಾಸಕರು ಹೇಳಿದಾಗ, ನಮ್ಮ ಮೇಲಧಿಕಾರಿಗಳಿಂದ ಆದೇಶ ಬರುವ ತನಕ ನಾವು ಅವಕಾಶ ನೀಡುವುದಿಲ್ಲ ಎಂದಾಗ, ಆದೇಶ ಬರಲು ತಡವಾಗುತ್ತದೆ, ನಾನು ನಿಮ್ಮ ಮೇಲಧಿಕಾರಿಗಳು ಸಚಿವರ ಜೊತೆಗೆ ಮಾತನಾಡಿದ್ದೇನೆ, ಆದೇಶ ಬರುತ್ತದೆ, ಆರು ತಿಂಗಳ ತನಕ ಅವಕಾಶ ನೀಡಿ ಎಂದು ಶಾಸಕರು ಹೇಳಿದರು. ಶಾಸಕರು ಹೇಳಿದ್ದಾರೆ ಎಂದು ನಾವು ಸ್ಥಳಕ್ಕೆ ಹೋದರೆ ಅತಿಕ್ರಮಣಕ್ಕೆ ಪ್ರಯತ್ನಿಸಿದರೆ ನಿಮ್ಮ ಮೇಲೆ ಕೇಸ್ ಹಾಕಲಾಗುವುದು ಎನ್ನುತ್ತಾರೆ. ಶಾಸಕರು ಕರೆದು ತಿಳಿಸಿದಾಗ ಮೌನವಾಗಿದ್ದು ನಂತರ ಮೇಲಾಧಿಕಾರಿಗಳಿಂದ ಆದೇಶ ಬರುವ ತನಕ ನಾವು ಅವಕಾಶ ನೀಡುವುದಿಲ್ಲ ಎನ್ನುವುದು ಎಷ್ಟು ಸರಿ ಎನ್ನುವುದು ಬೀದಿ ಬದಿ ವ್ಯಾಪಾರಿಗಳ ಪ್ರಶ್ನೆ. ಈ ಕುರಿತು ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಬಿ ಕೆ ಓಬಣ್ಣ ಅವರನ್ನು ಮಾತನಾಡಿಸಿದಾಗ ಅವರು ಪತ್ರ ಕೊಟ್ಟರು, ಅದನ್ನು ನಾವು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದಾಗ ನಮ್ಮಲ್ಲಿ ಬಾಡಿಗೆ ನೀಡಲು ಅವಕಾಶವಿಲ್ಲ, ಕೇಳಿದರೆ ಕೊಡಲು ಬರುವುದಿಲ್ಲ ಎಂದು ಹಿಂಬರಹ ನೀಡಿ ಯಾರೇ ಅತಿಕ್ರಮಣ ಮಾಡಿಕೊಳ್ಳುತ್ತಾರೆ ಅಂತವರ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಪ್ರಕರಣ ದಾಖಲು ಮಾಡಿ ಎಂದು ಆದೇಶ ಮಾಡಿದ್ದು, ಯಾರಾದರೂ ಅತಿಕ್ರಮಣ ಮಾಡಿಕೊಂಡರೆ ಅಂತವರ ವಿರುದ್ಧ ಪ್ರಕರಣ ದಾಖಲು ಮಾಡುತ್ತೇವೆ, ಪೊಲೀಸರಿಗೆ ಈ ವಿಷಯ ತಿಳಿಸಿದ್ದೇವೆ ಎಂದು ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಬಿ ಕೆ ಓಬಣ್ಣ ಸ್ಪಷ್ಟನೆ ನೀಡಿದರು.
ಇವರಿಗೆ ನಾವು ಒಳಗಂತೂ ಪ್ರವೇಶ ಮಾಡೋಕ್ಕೆ ಅಲೋ ಇಲ್ಲ ಅಂತ ಹೇಳಿ ಅದನ್ನು ಫೆನ್ಸಿಂಗ್ ಮಾಡೋಕೆ ಹೋಗಿದ್ವಿ. ಫೆನ್ಸಿಂಗ್ ಮಾಡೋಕೆ ಹೋದಾಗ ಅದನ್ನು ತಡೆ ಹಿಡಿದು ನಮಗೆ ಎಮ್ ಎಲ್ ಎ ಸಾಹೇಬ್ರು ಹೇಳ್ಯಾರೆ ಅಂತೇಳಿ ಬೇಡ ನೀವು ಹಾಕಬೇಡ್ರಿ, ನಾವು ಮಳಿಗೆ ಹಾಕ್ಯಂತೀವಿ ಅಂತ ಹೇಳಿದರು. ನಾವು ತಂತಿ ಬೇಲಿ ಹಾಕ್ತೀವಿ, ಪರ್ಮಿಷನ್ ಬಂದಮೇಲೆ ನಾವೇ ತೆಗೆದು ಕೊಡ್ತೀವಿ, ಪರ್ಮಿಷನ್ ತ ಬರಲಿ, ಪರ್ಮಿಷನ್ ಬಂದು ನಾವೇ ಡೈರೆಕ್ಟ್ರಿಗೆ ಬ ಬರೆದಿದ್ದೀವಿ, ಅಲ್ಲಿಂದ ಪರ್ಮಿಷನ್ ಅಂತ ಬಂದರೆ ತೆಗೆದು ಕೊಡ್ತೀವಿ.
ಹ್ಞೂ
ಅದಾದಮೇಲೆ ಪ್ರಾ ಅವರು ಶಾಸಕರ ಹತ್ರ ಕರ್ಕೊಂಡು ಹೋದರು.
ಹ್ಞೂ
ಶಾಸಕರು ಸರ್ ಇದು ಪರ್ಮಿಷನ್ ಬರ್ಬೇಕು ಸರ್, ಪರ್ಮಿಷನ್ ಬಂದಾಗ ಹಾಕ್ಕೊಳ್ರಿ, ಇಲ್ಲ ಅಂದರೆ ನಮಗೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ವಿ. ಪರ್ಮಿಷನ್ ಕೇಳಿದ್ವಪ್ಪ, ಪರ್ಮಿಷನ್ ಬರೋದು ಲೇಟ್ ಆಗುತ್ತೆ, ಅಲ್ಲಿವರೆಗೆ ಬಿಡ್ರಿ ಅಂದರು. ಸರ್ ಲೇಟ್ ಆದರೂ ವೆಯ್ಟ್ ಮಾಡಿ ಮಾಡೋಣ ಸರ್, ಇಲ್ಲಾಂದ್ರೆ ನಮಗೂ ನೌಕರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ವಿ. ಶಾಸಕರು ಆರು ತಿಂಗಳು ಆಗುತ್ತೆ, ಆರು ತಿಂಗಳು ಬಿಡ್ರಿ, ಒಂದು ಇಪ್ಪತ್ತೈದು ಜನ ಇದ್ದಾರೆ ಮುನ್ಸಿಪಾಲ್ಟಿಯಲ್ಲಿ ಲಿಸ್ಟ್ ಇದೆ, ಇಪ್ಪತ್ತೈದು ಜನಕ್ಕೆ ಬಿಡ್ರಿ ಅಂದ್ರೆ ಸರ್ ಎಷ್ಟಾದ್ರು ಜನಕ್ಕಾಗಲಿ ಪರ್ಮಿಷನ್ ಅಂತ ಬರಲಿ, ಒಂದು ಲೆಟ್ರ್ ಆಥರೈಸೇಷನ್ ಲೆಟ್ರ್ ಅಂತ ಬರಲಿ, ಹಾಕ್ಯಂಡ್ರೆ ನಮಗೇನು ನಮ್ಮ ನಾವು ನಮ್ಮ ಕೆಲಸಕ್ಕೆ ಪ್ರಾಬ್ಲಮ್ ಆಗಲ್ಲ ಸರ್ ಅಂತ ಹೇಳಿದ್ವಿ ಸರ್. ಸರ್ ಅವರು ಜೆ ಸಿ ಬಿ ಕಳಿಸಿದ್ರು. ಆಮೇಲೆ ಅವರಿಗೆ ಜೆ ಸಿ ಬಿ ಬಂದ ಮೇಲೆ ಯಾಕೆ ಕಳಿಸಿದ್ರಿ ಯಾಕೆ ಅಂತ ಫೋನ್ ಮಾಡಿದ್ವಿ, ನಾವು ನಗರಸಭೆಯವರಿಗೂ ಫೋನ್ ಮಾಡಿದ್ವಿ.
ಹ್ಞೂ
ಅವರು ಸಾಹೇಬ್ರು ಹೇಳಿದರು, ಅದಕ್ಕೆ ಕಳಿಸಿದ್ವಿ, ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ರು ಅದಕ್ಕೆ ಕಳಿಸಿದ್ವಿ, ಸ್ವಚ್ಛ ಮಾಡ್ತೀವಿ ಅಂದರು. ಸರ್ ನಮ್ಮ ಜಾಗದಲ್ಲಿ ನಿಮಗೆ ಮಳಿಗೆ ಹಾಕೋದಕ್ಕೆ ಪರ್ಮಿಷನ್ ಇಲ್ಲಲ್ಲ ಸರ್, ನೀವು ಅಟ್ಲೀಸ್ಟ್ ನಮ್ಗೆ ಇಂಟಿಮೇಷನ್ ಮಾಡಬೇಕಲ್ಲ ರೈಟಿಂಗಲ್ಲಿ ಅಂದರು. ಅವ್ರಿಗೆ ನಮಗೆ ರೈಟಿಂಗಲ್ಲಿ ಯಾವುದೂ ಪರ್ಮಿಷನ್ ಇಲ್ಲ ಸರ್, ರೈಟಿಂಗಲ್ಲಿ ಇಲ್ಲ, ಹಾಗಾಗಿ ನಾವು ವಿಡ್ರಾ ಮಾಡ್ಕೋತೀವಿ ಅಂತ ವಾಪಸ್ ತಗೊಂಡ್ರು ಸರ್ ಅವರು.
ನಿಮ್ಮ ಮೇಲಧಿಕಾರಿ ಗಮನಕ್ಕೆ ತಂದ್ರಿ ಇದನ್ನ?
ಏ ಸರ್, ನಾವು ಇಲ್ಲಿಂದ ಅವರು ಸಾಹೇಬ್ರ ಹತ್ರ ಮಾತಾಡಿದ ಮೇಲೂ ಇವರು ಇವ್ರ ಹತ್ರ ಬೀದಿ ವ್ಯಾಪಾರಿಗಳ ಹತ್ರ ಮಾತಾಡಿ ಮೇಲಾಧಿಕಾರಿಗಳಿಗೆ ಒಳಗಡೆ ಕ್ಷೇತ್ರದ ಒಳಗಡೆ ಬಂದು ಮಳಿಗೆ ಹಾಕ್ತಿದ್ದಾರೆ, ಒತ್ತುವರಿ ಮಾಡ್ತಿದ್ದಾರೆ ಅಂತ ಗಮನಕ್ಕೆ ತಂದ್ವಿ.
ಹ್ಞೂ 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 ಹ್ಞೂ
ಅವರು ಅಲ್ಲಿ ಇಲ್ಲಿಂದ ಮತ್ತೆ ಡೈರೆಕ್ಟರ್ ಆಫೀಸಿಗೆ ಹೋಗಿ ಮಾತಾಡಿದರು.
ಹ್ಞೂ
ಡೈರೆಕ್ಟರ್ ಆಫೀಸಲ್ಲಿ ಅಡಿಷನಲ್ ಡೈರೆಕ್ಟ್ರಿಗೂ ಫೋನ್ ಮಾಡಿ ಕೇಳಿದ್ದು ಸರ್, ಅವರು ಒಳಗಡೆ ಯಾರು ಅನ್ಆಥರೈಸ್ಡಾಗಿ ಎಂಟ್ರಿ ಆಗ್ತಾರೋ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಎಫ್ ಐ ಆರ್ ಕಾಪಿ ನನಗೆ ಹಾಕ್ರಿ ಅಂತ ಹೇಳಿದ್ದಾರೆ ಸರ್.
ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಂಗ್ರಹಿಸಿ ಅದನ್ನು ಬೇರೆ ರಾಜ್ಯಕ್ಕೆ ಸಾಗಿಸಲು ನಗರದ ಕುಷ್ಟಗಿ ರಸ್ತೆಯಲ್ಲಿ ಪ್ರಯತ್ನ ನಡೆಯುತ್ತಿರುವ ಸಂದರ್ಭದಲ್ಲಿ ಮಾಹಿತಿ ಆಧಾರದ ಮೇಲೆ ಅಧಿಕಾರಿಗಳು ದಾಳಿ ಮಾಡಿ ಕಂಟೈನರ್ ಗಾಡಿಯಲ್ಲಿ ವಶಕ್ಕೆ ಪಡೆದು ಸಿಂಧನೂರು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದು ಕೇಸು ದಾಖಲಾಗಿದೆ.
ನಗರದ ಕುಷ್ಟಗಿ ರಸ್ತೆಯ ಕುರಿ ಸಂತೆ ಹತ್ತಿರ ಈ ತರಹದ ಅಕ್ರಮವಾಗಿ ಸಂಗ್ರಹಿಸಿದ ಪಡಿತರ ಅಕ್ಕಿ ಬೇರೆ ರಾಜ್ಯಕ್ಕೆ ಸಾಗಿಸಲಾಗುತ್ತಿದೆ ಎಂದು ಮಾಹಿತಿ ಮೇಲೆ ಗುಜರಾತ್ ರಾಜ್ಯದ ಕಂಟೈನರ್ ಜಿಜೆ ಎರಡು A T five four double one ಹಿಡಿದಾಗ ಅದರಲ್ಲಿದ್ದ ಇನ್ನೂರ ಐವತ್ತೆಂಟು ಚೀಲಗಳಿರುವುದು ಕಂಡುಬಂದು ಚಾಲಕ ಕಾಸಿಂ ಹುಲ್ ಹಕ್ಕ ವಶಕ್ಕೆ ಪಡೆದ ಆಹಾರ ಇಲಾಖೆ ಅಧಿಕಾರಿ ಆನಂದ್ ಮೋಹನ್ ಮತ್ತು ಅನ್ವೇಷ್ ನಾಯಕ್ ಅವರನ್ನು ವಿಚಾರಿಸಿದಾಗ ಅಕ್ಕಿಯನ್ನು ಉತ್ತರ ಪ್ರದೇಶ ರಾಜ್ಯಕ್ಕೆ ವಾಹನ ಚಲಾವಣೆ ಆಗುತ್ತಿದೆ ಎಂದು ಚಾಲಕ ತಿಳಿಸಿದ್ದಾನೆ. ವಾಹನವನ್ನು ನಗರದ ಪೊಲೀಸ್ ಇಲಾಖೆ ವಶಕ್ಕೆ ನೀಡಿದ್ದು ಐದು ಜನರ ಮೇಲೆ ಕೇಸ್ ದಾಖಲಾಗಿದೆ ಎಂದು ತಿಳಿದು ಬಂದಿದೆ. ಕಷ್ಟಪಟ್ಟು ಧೈರ್ಯ ಮಾಡಿ ಅಕ್ರಮ ಪಡಿತರ ಅಕ್ಕಿ ಸಂಗ್ರಹಿಸಿದ್ದ ಲಾರಿ ಹಿಡಿದ ಅಧಿಕಾರಿಗೆ ಶಹಬಾಸ್ಗಿರಿ ಸಿಗುತ್ತೋ ಅಥವಾ ಎತ್ತಂಗಡಿ ಆಗುತ್ತೋ ಎಂಬುದು ಕಾದು ನೋಡಬೇಕು. ಪ್ರತಿದಿನ ಅಕ್ರಮವಾಗಿ ಸಂಗ್ರಹಿಸಿದ ಸಾವಿರಾರು ಚೀಲಗಳು ಗೋಡಾನ್ಗೆ ಹೋಗಿ ಪಾಲಿಶ್ ಆಗಿ ಸಾಗಿಸುವ ಪ್ರಯತ್ನ ನಡೆಯುತ್ತಿರುತ್ತದೆ. ಅವಾಗೊಂದು ಇವಾಗೊಂದು ಎನ್ನುವಂತೆ ಕೇಸ್ ದಾಖಲಾಗುತ್ತವೆ. ಈ ಅಕ್ರಮ ಜಾಲದ ಹಿಂದೆ ಪ್ರಭಾವಿಗಳಿರುವುದು ಸತ್ಯ.
ಈ ಹಿಂದೆ ಕೂಡ ನಾವು ವರದಿ ಮಾಡಿದ್ದೆವು. ಅಕ್ರಮ ಪಡಿತರ ಅಕ್ಕಿ ಸಾಗಾಟಕ್ಕೆ ಯಾರನ್ನು ಹೊಣೆ ಮಾಡುವುದು? ಆಹಾರ ಇಲಾಖೆ ಅಧಿಕಾರಿಗಳು ಕಷ್ಟಪಟ್ಟು ಲಾರಿ ಅಥವಾ ಗೋಡಾನ್ ಸೀಜ್ ಮಾಡಿದರೆ ಟ್ರಾನ್ಸ್ಫರ್ ಅಥವಾ ಡೆಪ್ಟೇಷನ್ ಅಥವಾ ಮಾನಸಿಕ ಕಿರುಕುಳ ಗ್ಯಾರಂಟಿ. ಅಷ್ಟು ಪ್ರಬಲವಾಗಿದ್ದಾರೆ ಅಕ್ರಮದ ಹಿಂದಿನ ಕೈಗಳು. ಯಾಕೆಂದರೆ ಅವರೆಲ್ಲರೂ ಪ್ರಭಾವಿ ರಾಜಕಾರಣಿಗಳ ಬೆಂಬಲಿಗರಾಗಿರುತ್ತಾರೆ. ಎಲ್ಲವನ್ನೂ ನಿಭಾಯಿಸುವುದನ್ನು ಕರಗತ ಮಾಡಿಕೊಂಡಿರುತ್ತಾರೆ. ಕೆಳಗಿನಿಂದ ಹಿಡಿದು ಮೇಲಿನವರೆಗೆ ಎಲ್ಲವನ್ನೂ ಮ್ಯಾನೇಜ್ ಮಾಡುತ್ತಿರುತ್ತಾರೆ. ಇಂಥವರನ್ನು ಹಿಡಿದು ಶಿಕ್ಷಿಸುವುದು ಆಗುತ್ತಾ? ಹೀಗಾಗಿ ಇದು ಕೇಳಲಿಕ್ಕೆ ನೋಡಲಿಕ್ಕೆ ಚಂದ ಅಷ್ಟೇ ಹೊರತು ಸಂಪೂರ್ಣ ತಡೆ ಸಾಧ್ಯವಿಲ್ಲ ಎನ್ನುವುದು ವಾಸ್ತವದ ಸ್ಥಿತಿ.
ಸಕಲ ಜನರ ಹಿತ ಬಯಸಿ ಅನ್ಯಾಯದ ವಿರುದ್ಧ ಹೋರಾಡಿದ ವೀರಯೋಧ, ಹಿಂದೂ ಧರ್ಮ ರಕ್ಷಕ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಪ್ರಯುಕ್ತ ಫೆಬ್ರವರಿ ಹತ್ತೊಂಬತ್ತು ಗುರುವಾರದಂದು ಗಂಗಾವತಿ ರಸ್ತೆಯ ರೈಲ್ವೆ ಸ್ಟೇಷನ್ಗೆ ಹೋಗುವ ದಾರಿಯಲ್ಲಿರುವ ಛತ್ರಪತಿ ಶಿವಾಜಿ ಮಹಾರಾಜ ಪುತ್ಥಳಿಗೆ ವಿಶೇಷ ಪೂಜೆ, ಭವ್ಯ ಪುಷ್ಪಾಭಿಷೇಕ ಕಾರ್ಯಕ್ರಮವನ್ನು ಶ್ರೀ ಛತ್ರಪತಿ ಶಿವಾಜಿ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಗೌರವಾಧ್ಯಕ್ಷ ಜಿ ಕೆ ವಿಶ್ವನಾಥ್ ಚೌಧರಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಈ ಪವಿತ್ರ ಕಾರ್ಯಕ್ರಮದಲ್ಲಿ ಹಿಂದೂ ಧರ್ಮದ ಆರಾಧಕರು, ಶಿವಾಜಿ ಮಹಾರಾಜರನ್ನು ಗೌರವಿಸುವ ಸಕಲ ಸದ್ಭಕ್ತಾದಿಗಳು, ಸಾರ್ವಜನಿಕರು ಪಾಲ್ಗೊಂಡು ದೇಶಭಕ್ತಿಯನ್ನು ಮೆರೆಯೋಣ, ಶಿವಾಜಿ ಮಹಾರಾಜರ ಆಶಯಗಳನ್ನು ಸ್ಮರಿಸಿ ಆಶೀರ್ವಾದ ಪಡೆಯಬೇಕು ಎಂದು ಮನವಿ ಮಾಡಿ, ಜೊತೆಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಸಹ ನಮ್ಮ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಬಜರಂಗ ದಳದ ಸದಸ್ಯರು ಹಾಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಸೇವಾ ಟ್ರಸ್ಟ್ ಸರ್ವ ಸದಸ್ಯರು, ಅಭಿಮಾನಿಗಳು, ಸಮಾಜದ ಬಂಧು ಬಾಂಧವರು, ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು, ಜಿಲ್ಲಾ ಧರ್ಮ ಪ್ರಚಾರದ ಪ್ರಮುಖರು, ಪ್ರಧಾನ ಕಾರ್ಯದರ್ಶಿ ದೇವರಾಜ್ ಪಾಟೀಲ್, ತಾಲೂಕಾಧ್ಯಕ್ಷ ಶ್ರೀನಿವಾಸ್ ಮರಾಠ, ಸಹ ಖಜಾಂಚಿ ನಾಗೇಶ್ ಪವಾರ್ ಸೇರಿದಂತೆ ಟ್ರಸ್ಟ್ನ ಸರ್ವ ಕಾರ್ಯಕಾರಿ ಮಂಡಳಿ ಸದಸ್ಯರು ಭಾಗವಹಿಸಲಿದ್ದಾರೆ ಎಂದರು.
ಕಳೆದ ಸುಮಾರು ಐವತ್ತು ವರ್ಷಗಳಿಂದ ಕರ್ನಾಟಕದ ಸಾಂಸ್ಕೃತಿಕ ರಂಗದಲ್ಲಿ ಸಮುದಾಯ ತನ್ನದೇ ಆದ ವಿಶಿಷ್ಟ ಕೊಡುಗೆಯನ್ನು ನೀಡುತ್ತಾ ಬಂದಿದ್ದು, ರಾಯಚೂರು ಘಟಕ ಕೂಡ ಕ್ರಿಯಾಶೀಲವಾಗಿ ಕಾರ್ಯಕ್ರಮಗಳನ್ನು ರೂಪಿಸುತ್ತಾ ಬಂದಿದೆ. ಸಮುದಾಯ ಮನುಷ್ಯತ್ವದೊಡೆಗೆ ಸಮುದಾಯದ ಜಾಥಾ ಐವತ್ತರ ಭಾಗವಾಗಿ ಫೆಬ್ರವರಿ ಇಪ್ಪತ್ತೊಂದು ಶನಿವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ರಾಯಚೂರಿನ ಪಂಡಿತ್ ಜನ್ ಸಿದ್ದರಾಮ ಜಮಲ್ದೀನ್ ರಂಗಮಂದಿರದಲ್ಲಿ ವಿಚಾರ ಸಂಕಿರಣ, ರಂಗಗೀತೆ, ರಂಗಗೌರವ, ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷರಾದ ಪ್ರವೀಣ್ ರೆಡ್ಡಿ ಗುಂಜಳ್ಳಿ ತಿಳಿಸಿದರು.
ರಾಯಚೂರಿನಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಲೆಗಾಗಿ ಕಲೆ ಅಲ್ಲ, ಬದುಕಿಗಾಗಿ ಕಲೆ ಎನ್ನುವ ಧ್ಯೇಯದೊಂದಿಗೆ ರಂಗಭೂಮಿಯನ್ನು ಪ್ರಮುಖ ಮಾಧ್ಯಮವನ್ನಾಗಿ ಬಳಸಿಕೊಳ್ಳುತ್ತಿರುವ ಸಮುದಾಯ ಅನೇಕ ಬೀದಿ ನಾಟಕ, ರಂಗಪ್ರಯೋಗ, ವಿಚಾರ ಸಂಕಿರಣ, ಚಿತ್ರಕಲಾ ಪ್ರದರ್ಶನ, ಮಕ್ಕಳ ಬೇಸಿಗೆ ರಂಗ ತರಬೇತಿ ಶಿಬಿರ, ಸಂಗೀತ ಕಾರ್ಯಕ್ರಮ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸರ್ವಾಧಿಕಾರದ ವಿರುದ್ಧ ಜಾಥಾ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಹೊಸ ಮೌಲ್ಯಗಳತ್ತ ಜಾಥಾ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರೈತರೆಡೆಗೆ ಸಾಂಸ್ಕೃತಿಕ ಜಾಥಾ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಭೀಕರ ಬರದ ಎದುರು ದಶಕದ ಜಾಥಾ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಣುಸಮರದ ವಿರುದ್ಧ ವಿಶ್ವಶಾಂತಿಗಾಗಿ ವರ್ಣಚಿತ್ರ ಜಾಥಾ ಕಾರ್ಯಕ್ರಮಗಳನ್ನು ರೂಪಿಸುವುದರ ಜೊತೆಗೆ ಜಗತ್ತಿನ ಚಾರಿತ್ರಿಕ ಸಿನಿಮಾಗಳನ್ನು ಚಿತ್ರ ಸಮುದಾಯದ ಹೆಸರಲ್ಲಿ ಪ್ರದರ್ಶಿಸುವ ಮೂಲಕ ಸಮಾಜದಲ್ಲಿನ ಮೌಢ್ಯತೆ, ಅಸಮಾನತೆ, ಜೀವ ವಿರೋಧಿ ನಿಲುವುಗಳನ್ನು ಪ್ರತಿಭಟಿಸಿ ಪ್ರಗತಿಪರ ವೈಚಾರಿಕತೆಯನ್ನು ಬೆಳೆಸುವಲ್ಲಿ ತನ್ನ ದಿಟ್ಟ ನಿಲುವುಗಳೊಂದಿಗೆ ಜನಸಮುದಾಯದ ಕಷ್ಟಕ್ಕೆ ದನಿಯಾಗಿ ನಿಂತಿದೆ. ಮಾನವ ಸಂವೇದನೆ ಎನ್ನುವುದು ಜಾತಿ, ಮತ, ಲಿಂಗ, ವಯಸ್ಸುಗಳನ್ನು ಮೀರಿದ ಸಂವೇದನೆ. ಬಂಧನ, ಹಿಂಸೆ, ಹಸಿವು ಇರದ ಸೌಹಾರ್ದ ಸಹೋದರತೆಯ ವಾತಾವರಣ ಬಯಸುವುದು ಮನುಷ್ಯರ ಗುಣ. ಸಮಾನತೆ, ಸಮಪಾಲು, ಸಮಬಾಳು ಎನ್ನುವುದು ಬೇಡಿಕೊಳ್ಳಬೇಕಾದ ಭಿಕ್ಷೆಯಲ್ಲ, ಅದು ಪ್ರತಿಯೊಬ್ಬರ ಹಕ್ಕು. ಸ್ವಾಭಿಮಾನಿ ಸಮಾಜದ ಆಶಯವೇ ಮಾನವೀಯತೆಯ ಪ್ರಣಾಳಿಕೆ. ಈ ನಿಟ್ಟಿನಲ್ಲಿ ಸಮುದಾಯ ಐವತ್ತರ ಜಾಥಾ ನಡಿಗೆ ನಾಡಿನ ಹಿರಿಯ ಚಿಂತಕರು ಹಾಗೂ ಸಾಹಿತಿಗಳು ಆದ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಉದ್ಘಾಟಿಸಲಿದ್ದಾರೆ. ನಂತರ ನಡೆಯುವ ವಿಚಾರ ಸಂಕಿರಣದಲ್ಲಿ ಫ್ಯಾಸಿಸಂ ಮತ್ತು ಸಾಂಸ್ಕೃತಿಕ ರಾಜಕಾರಣ ಎನ್ನುವ ವಿಷಯದ ಕುರಿತು ಹಿರಿಯ ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ರಹಮತ್ ತರೀಕೆರೆಯವರು ವಿಷಯ ಮಂಡಿಸಲಿದ್ದಾರೆ. ರಾಯಚೂರು ಸಮುದಾಯ ನಡೆದು ಬಂದ ದಾರಿ ಕುರಿತು ಕಲಬುರಗಿಯ ಹಿರಿಯ ಚಿಂತಕರಾದ ಆರ್ ಕೆ ಹುಡುಗಿ ಮಾತನಾಡಲಿದ್ದಾರೆ. ಸಮುದಾಯ ಐವತ್ತರ ಸಂಚಾಲನಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಗುಂಡಣ್ಣ ಚಿಕ್ಕಮಗಳೂರು ಅವರು ಆಶಯ ಭಾಷಣ ಮಾಡಲಿದ್ದಾರೆ. ಹಿರಿಯ ಹೋರಾಟಗಾರರಾದ ರಾಘವೇಂದ್ರ ಕುಷ್ಟಗಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ರಾಯಚೂರು ಸಮುದಾಯದ ಹಿರಿಯರಾದ ಶರಣು ಮಾಲಿ ಪಾಟೀಲ್, ಶ್ಯಾಮಲಾ ಪೂಜಾರ್, ಸಮುದಾಯ ಸಂಘಟನೆಯ ರಾಜ್ಯ ಖಜಾಂಚಿಗಳಾದ ಎಸ್ ದೇವೇಂದ್ರಗೌಡ ಉಪಸ್ಥಿತರಿರುತ್ತಾರೆ. ಸಮುದಾಯದ ಕ್ರಿಯಾಶೀಲ ಚಟುವಟಿಕೆಗಳನ್ನು ರಾಯಚೂರಿನಲ್ಲಿ ಸಂಘಟಿಸಿ ಸಂಘಟನೆಯನ್ನು ಬೆಳೆಸಲು ಸಾಧ್ಯ. ಸಂಘಟನೆಯನ್ನು ಬೆಳೆಸಲು ಸಾಧ್ಯ ಮಾಡಿದ ಇಪ್ಪತ್ತೇಳು ಜನ ಸಮುದಾಯದ ಹಿರಿಯ ಸಂಘಟಕರನ್ನು ಹಾಗೂ ಕಲಾವಿದರನ್ನು ಸಮುದಾಯ ಐವತ್ತರ ವಿಶೇಷ ರಂಗಗೌರವ ನೀಡಿ ಸನ್ಮಾನಿಸಲಾಗುವುದು. ಸಂಜೆ ಡಾಕ್ಟರ್ ವಿಕ್ರಮ್ ವಿಸಾಜಿ ಹಿರಿಯ ಸಂಘಟಕರನ್ನು ಹಾಗೂ ಕಲಾವಿದರನ್ನು ಸಮುದಾಯ ಐವತ್ತರ ವಿಶೇಷ ರಂಗ ಗೌರವ ನೀಡಿ ಸನ್ಮಾನಿಸಲಾಗುವುದು. ಸಂಜೆ ಡಾಕ್ಟರ್ ವಿಕ್ರಮ್ ವಿಸಾಜಿ ಅವರು ಸಮುದಾಯದ ಕ್ರಿಯಾಶೀಲ ಚಟುವಟಿಕೆಗಳನ್ನು ರಾಯಚೂರಿನಲ್ಲಿ ಸಂಘಟಿಸಿ ಸಂಘಟನೆಯನ್ನು ಬೆಳೆಸಲು ಸಾಧ್ಯ ಮಾಡಿದ ಇಪ್ಪತ್ತೇಳು ಜನ ಸಮುದಾಯದ ಹಿರಿಯ ಸಂಘಟಕರನ್ನು ಹಾಗೂ ಕಲಾವಿದರನ್ನು ಸಮುದಾಯ ಐವತ್ತರ ವಿಶೇಷ ರಂಗ ಗೌರವ ನೀಡಿ ಸನ್ಮಾನಿಸಲಾಗುವುದು. ಸಂಜೆ ಡಾಕ್ಟರ್ ವಿಕ್ರಮ್ ವಿಸಾಜಿ ಅವರು ರಚಿಸಿರುವ ಪ್ರವೀಣ್ ರೆಡ್ಡಿ ಗುಂಜಳ್ಳಿ ನಿರ್ದೇಶನದ ರಕ್ತ ವಿಲಾಪ ನಾಟಕ ಪ್ರದರ್ಶನವಿದೆ. ಎಲ್ಲರೂ ಭಾಗವಹಿಸಲು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ವಿ ಎನ್ ಅಕ್ಕಿ, ಮಲ್ಲನಗೌಡ ಇಂದುಪುರ, ಶರಣಮಾಲಿ ಶರಣು ಮಾಲಿ ಪಾಟೀಲ್, ಶ್ಯಾಮಲಾ ಪೂಜಾರ್, ಸುಲೋಚನಾ ಸಂಘ, ನೀಲಕಂಠರಾವ್, ಚಂದ್ರಶೇಖರ್ ನೆಲಹಾಳ್ ಇದ್ದರು.
ನಗರದ ಸುಕಾಲ್ಪೇಟೆಯ ಜನತಾ ಓಣಿಯಿಂದ ರೈಲ್ವೆ ಸ್ಟೇಷನ್ಗೆ ತೆರಳುವ ರಸ್ತೆಯ ಕಾಮಗಾರಿ ಭೂಮಿ ಪೂಜೆಯನ್ನು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು ನೆರವೇರಿಸಿದರು.
ರೈತರು ಮತ್ತು ಸಾರ್ವಜನಿಕರೊಂದಿಗೆ ರಸ್ತೆ ವೀಕ್ಷಿಸಿ ನಂತರ ಮಾತನಾಡಿದ ಅವರು, ಸುಕಲ್ಪೇಟೆಯ ಜನತಾ ಓಣಿಯಿಂದ ನೇರವಾಗಿ ರೈಲ್ವೆ ಸ್ಟೇಷನ್ನಿಗೆ ಹೋಗಲು ಈ ಭಾಗದ ಜನರಿಗೆ ತುಂಬ ಅನುಕೂಲವಾಗುತ್ತದೆ. ಸುತ್ತಿ ಬಳಸಿ ಬರುವುದು ತಪ್ಪಿದಂತಾಗುತ್ತದೆ. ಸಾರ್ವಜನಿಕರು ಈ ದಾರಿಯನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿ ಗುತ್ತಿಗೆದಾರರಿಗೆ, ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಕ್ತ ರಸ್ತೆ ನಿರ್ಮಿಸಿ ಕಾಲಮಿತಿಯೊಳಗೆ ಈ ರಸ್ತೆಯ ಕಾಮಗಾರಿ ಆದಷ್ಟು ಬೇಗ ಮುಗಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸೋಮಣ್ಣ ಪತ್ತಾರ್, ನಾಗರಾಜ್ ಬಿಂಗಿ, ತಾಲೂಕು ರೈತ ಸಂಘ ಅಧ್ಯಕ್ಷ ಮಾಳಪ್ಪ ಪೂಜಾರಿ, ರಾರಾಯಪ್ಪ ದೇಸಾಯಿ, ಗೋವಿಂದಪ್ಪ ಕಬ್ಬೇರ್, ಶೇಖರಯ್ಯ ಸ್ವಾಮಿ, ರಾರಾಯಪ್ಪ ಕಲ್ಮನಿ, ವೀರೇಶ್, ರಾರಾಯಪ್ಪ ಬೂದಿವಾಳ್, ಹುಲ್ಲೂರು ಕರಿಯಪ್ಪ, ಕರಿಯಪ್ಪ ಮೂಲಿಮನಿ ಹಾಗೂ ಇತರರು ಉಪಸ್ಥಿತರಿದ್ದರು.
ನಗರದ ಗಂಗಾವತಿ ಮುಖ್ಯ ರಸ್ತೆಯಲ್ಲಿರುವ ಖಾಸಗಿ ಹೋಟೆಲ್ ರಾಜ್ ಮಹಲ್ ಫಂಕ್ಷನ್ ಹಾಲ್ನಲ್ಲಿ ಆನಂದ್ ಪಬ್ಲಿಕ್ ಶಾಲೆಯ ವತಿಯಿಂದ ವಾರ್ಷಿಕ ದಿನಾಚರಣೆ ಆನಂದ್ ಉತ್ಸವ ಕಾರ್ಯಕ್ರಮವನ್ನು ಮಂಗಳವಾರ ಸಂಜೆ ಅತ್ಯಂತ ವೈಭವಪೂರಿತವಾಗಿ ಹಮ್ಮಿಕೊಳ್ಳಲಾಗಿದೆ.
ಶಾಲೆಯ ಆಡಳಿತ ಮಂಡಳಿಯ ಸದಸ್ಯರಾದ ಗೌತಮ್ ಮೆಹ್ತಾ, ಪೂನಂ ಚಂದ್, ಅಶೋಕ್ ಬಂಬ್, ಸಸಿದಾನಿ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮ ಅತ್ಯಂತ ವೈಭವಪೂರಿತವಾಗಿತ್ತು. ಶಾಲೆಯ ಮಕ್ಕಳು ರೈತರು, ಯೋಧರು, ವೃದ್ಧರು ಪಡುವ ಕಷ್ಟಗಳನ್ನು ಹಾಗೂ ದೇಶಾಭಿಮಾನ, ಕನ್ನಡದ ಸಂಸ್ಕೃತಿಯನ್ನು ತಿಳಿಸುವ ನೀತಿಯನ್ನು ಹಾಡು ಮತ್ತು ಡ್ಯಾನ್ಸ್ ಮೂಲಕ ಮಕ್ಕಳು, ಪಾಲಕರಿಗೆ ಮತ್ತು ಅವರ ಕುಟುಂಬದವರಿಗೆ, ಶಿಕ್ಷಕರಿಗೆ, ಕಾರ್ಯಕ್ರಮದಲ್ಲಿ ಸೇರಿದ್ದ ಜನರಿಗೆ ತಿಳಿಸುವ ಪ್ರಯತ್ನ ಮಾಡಿ ಯಶಸ್ವಿಯಾದರು. ಈ ಕಾರ್ಯಕ್ರಮದಲ್ಲಿ ಮುಖಂಡ ಎಂ ದೊಡ್ಡಬಸವರಾಜ್, ಪಾಲಕರು, ಮಕ್ಕಳು ಪಾಲ್ಗೊಂಡಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಪ್ರಪ್ರಥಮ ಬಾರಿಗೆ ಐವತ್ತೊಂದು ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಸಿಂಧನೂರು ತಾಲೂಕು ಘಟಕದಿಂದ ಹಮ್ಮಿಕೊಳ್ಳಲಾಗಿದೆ. ತಥಾಗತ ಗೌತಮ್ ಬುದ್ಧರ ಎರಡು ಸಾವಿರದ ಐದುನೂರ ಎಪ್ಪತ್ತನೇ ವರ್ಷದ ಜಯಂತಿ, ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ, ವಿಶ್ವಮಾನವ ಮಹಾನ್ ಮಾನವತಾವಾದಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ವರ್ಷದ ಜಯಂತಿಯ ಅಂಗವಾಗಿ ಏಪ್ರಿಲ್ ಇಪ್ಪತ್ತರಂದು ಸಿಂಧನೂರು ನಗರದ ಯಲ್ಲಮ್ಮದೇವಿ ದೇವಸ್ಥಾನದ ಹತ್ತಿರ ಇರುವ ಯಮನೂರಪ್ಪ ದರ್ಗಾದ ಆವರಣದಲ್ಲಿ ಪ್ರಪ್ರಥಮ ಬಾರಿಗೆ ಐವತ್ತೊಂದು ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದಿಂದ ಹಮ್ಮಿಕೊಳ್ಳಲಾಗಿದೆ. ವರನಿಗೆ ಇಪ್ಪತ್ತೊಂದು ವರ್ಷ, ವಧುವಿಗೆ ಹತ್ತೊಂಬತ್ತು ವರ್ಷ ಕಡ್ಡಾಯ. ಬಾಲ್ಯ ವಿವಾಹ ಹಾಗೂ ಮರುಮದುವೆಗೆ ಅವಕಾಶವಿಲ್ಲ. ನೋಂದಣಿಗೆ ವಧುವರರ ಹಾಗೂ ತಂದೆ ತಾಯಿಗಳ ಆಧಾರ್ ಕಾರ್ಡ್ ಪ್ರತಿ, ಎಸ್ ಸಿ ಎಸ್ ಟಿ ಪ್ರಮಾಣ ಪತ್ರ, ಶಾಲಾ ದೃಢೀಕರಣ ಪತ್ರ, ಇತ್ತೀಚಿನ ಎರಡು ಭಾವಚಿತ್ರಗಳು, ವೈದ್ಯರಿಂದ ಪಡೆದ ವಯಸ್ಸಿನ ಪ್ರಮಾಣ ಪತ್ರ ಸಲ್ಲಿಸಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನಾಂಗದ ನವವಿವಾಹಿತರಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವ ಐವತ್ತು ಸಾವಿರ ಪ್ರೋತ್ಸಾಹ ಧನವನ್ನು ನಮ್ಮ ತಾಲೂಕು ಸಮಿತಿ ವತಿಯಿಂದ ಒದಗಿಸಿಕೊಡಲಾಗುವುದು. ಎಲ್ಲ ದಾಖಲೆಗಳೊಂದಿಗೆ ಮಾರ್ಚ್ ಮೂವತ್ತರೊಳಗಾಗಿ ನೋಂದಾಯಿಸಿಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗಾಗಿ Veeresh Anchinal K eight one five zero nine seven eight seven three nine, Ambanna Mallapur seven eight nine two zero double four six seven three, Mariyappa Ramatnal double nine seven two six zero eight six eight six, Kuberappa K Hosalli nine seven four zero three seven two one four one, Sharanappa Somanal eight one zero five seven nine zero seven one seven ಇವರನ್ನು ಸಂಪರ್ಕಿಸಬಹುದು.